ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನಿಗೆ ಸ್ಕೂಲ್ಗೆ ಅಂತ ಸ್ವಲ್ಪ ಐಟಮ್ ತೊಗೊಬಂದಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಇದು ಸ್ಕೂಲ್ ಬ್ಯಾಗ್ ಅವನಿಗೆ. ಇದನ್ನು ಅವನು ಇನ್ನೂ ಎರಡು ವರ್ಷ ಪಾಪುನಲ್ಲೇ ಅವ್ರ ಅತ್ತೆ ಹತ್ರ ತೆಗೆಸ್ಕೊಂಡಿದ್ದ, ನಮ್ಮ ಯಜಮಾನ್ರವರ ತಂಗಿ ಹತ್ರ. ನಾನು ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ಗೆ ಬ್ಯಾಗ್ ಬೇಕು ಅಂತ ಹೇಳಿ ಇದನ್ನು ತೆಗೆಸ್ಕೊಂಡಿದ್ದ. ಮತ್ತು ಇದು ಲಂಚ್ ಬ್ಯಾಗ್. ಇದನ್ನು ಇವಾಗ ತೊಗೊಬಂದೆ, ಡಿ ಮಾರ್ಟಲ್ಲಿ ತೊಗೊಬಂದೆ. ಅವ್ನಿಗೆ ಏನೇನು ಬೇಕೋ ಪೆನ್ಸಿಲ್, ಸ್ಕೇಲ್ ಎಲ್ಲ ಅಲ್ಲೇ ತೊಗೊಬಂದೆ. ಇದು ಬಂದು ಒನ್ ಸಿಕ್ಸ್ಟಿ ರುಪೀಸ್ ಬ್ಯಾಗ್ ಬಂದು ಇದು ಲಂಚ್ ಬ್ಯಾಗ್. ಇದು ಅವನಿಗೆ ಲಂಚ್ ಬಾಕ್ಸು. ಇದು ಒನ್ ಫಾರ್ಟಿ ನೈನ್ ರುಪೀಸು. ಈ ಥರ ಇದೆ, ಲಾಕ್ ಮಾಡೋದು. ಅದರೊಳಗಡೆ ಒಂದು ಪುಟಾಣಿ ಬಾಕ್ಸ್ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಬಂದು ಒನ್ ಫಾರ್ಟಿ ನೈನ್ ರುಪೀಸ್. ಇನ್ನು ಇದು ಸ್ಟೆಪ್ಲರ್. ಅವನಿಗೆ ಸ್ಕೂಲಲ್ಲೇ ಬುಕ್ಸ್ ಮತ್ತು ಅದಕ್ಕೆ ಬೈಂಡ್ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಬೈಂಡ್ ಮಾಡೋದಕ್ಕೆ ಅಂತ ಇದೊಂದು ಸ್ಟೆಪ್ಲರ್ನ ತೊಗೊಬಂದೆ. ಇನ್ನು ಇದೊಂದು ಜಾಮೆಟ್ರಿ ಬಾಕ್ಸ್ ಅವನಿಗೆ. ಇದು ಬಂದು ಫಿಫ್ಟಿ ನೈನ್ ರುಪೀಸ್. ಈ ಥರ ಇದೆ ಒಳಗಡೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಫಿಫ್ಟಿ ನೈನ್ ರುಪೀಸ್. ಇನ್ನು ಇದು ವಾಟರ್ ಬಾಟಲ್ ಬಂದು ನನ್ನ ಮಗಳಿಗೆ. ಇದು ಈ ಥರ, ಇದನ್ನು ಕೆಳಗಡೆ ಮಾಡಿ ಈ ಬಟನ್ನ ಪ್ರೆಸ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಮತ್ತು ಈ ಥರ ಲಾಕ್ ಮಾಡಿ ಇದನ್ನು ಇವಾಗ ಲಾಕ್ ಆಯಿತು, ನೀರು ಲೀಕ್ ಆಗಲ್ಲ. ಇದನ್ನು ಕೆಳಗಡೆ ತೆಗೆದ್ರೆ ಮಾತ್ರ ನೀರು ಬರೋದು. ಇದು ಅವಳಿಗೋಸ್ಕರ ಅಂತ ತೊಗೊಬಂದೆ.
ಇನ್ನು ಈ ಬಾಟಲ್ನ ಅವನು ಅವ್ರ ಅತ್ತೆ ಹತ್ರ ಮೊದಲೇ ತೆಗೆಸ್ಕೊಂಡಿದ್ದ. ಇದು ಟೂ ಹಂಡ್ರೆಡ್ ರುಪೀಸು ಡಿಮಾರ್ಟಲ್ಲಿ ತೊಗೊಬಂದಿದ್ರು ಅವರು. ಅವಳು ನನಗೂ ಇದೇ ಥರ ಬಾಟಲ್ ಬೇಕು ಅಂತ ಅಳ್ತಿದ್ಲು, ನಂಗೆ ಇದೇ ಬೇಕು ಅಂತ ಅಳ್ತಿದ್ಲು ಅನ್ನೋ ಕಾರಣಕ್ಕೆ ಅವಳಿಗೊಂದು ಈ ಥರ ಇರಲಿ ಅಂತ ಒಂದು ಚಿಕ್ಕ ಬಾಟಲ್ ತೊಗೊಬಂದೆ. ಇನ್ನು ಇದನ್ನು ಅವ್ರ ಅತ್ತೆ ಮೊದಲೇ ಅವನಿಗೆ ಸ್ಕೂಲ್ ಬ್ಯಾಗ್ ಮತ್ತು ಇದು ಬಾಟಲ್ನ ತೆಕ್ಕೊಟ್ಟಿದ್ರು. ಇದು ಅಷ್ಟೇ ಟೂ ಹಂಡ್ರೆಡ್ ರುಪೀಸು. ಈ ಈ ಬಾಟಲ್ ಬಂದು ಒನ್ ಫಿಫ್ಟಿ ರುಪೀಸು. ಇನ್ನು ಇದು ಬಂದು one sixty rupees. One sixty rupees. ಇದ್ರೊಳಗಡೆ ಪೆನ್ಸಿಲು ಮತ್ತು ರೇಸರು ಎಲ್ಲ ಒಟ್ಟಿಗೆ ಕಾಂಬೋ ಪ್ಯಾಕ್ ಇತ್ತಂತ ಹೇಳಿ ತೊಗೊಬಂದೆ. ನಾನು ಇನ್ನೂ ಓಪನ್ ಮಾಡಿಲ್ಲ. ಓಕೆ, ಇದ್ರೊಳಗಡೆ ಈ ಥರ ಎರಡು ಎರಡು ಎರೇಸರ್ ಕೊಟ್ಟಿದ್ದಾರೆ. ಇದೆರಡು, ಇದೊಂದು ಶಾರ್ಪ್ನರ್ ಕೊಟ್ಟಿದ್ದಾರೆ ಅದ್ರ ಜೊತೆಗೆ. ಪೆನ್ಸಿಲ್, ಏಳು ಪೆನ್ಸಿಲ್ ಇದೆ ಅದರೊಳಗಡೆ. ಕಲರ್ ಪೆನ್ಸಿಲ್ ಇದು. ಅದು ಪೆನ್ಸಿಲು, ಕಲರ್ ಪೆನ್ಸಿಲ್ ಅದು. ಒಟ್ಟಿಗೆ ಇಷ್ಟನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಸ್ಕೇಲ್ ಮತ್ತು ಇನ್ನೊಂದು ಎಕ್ಸ್ಟ್ರಾ ಶಾರ್ಪ್ನರ್ ಬಂದಿದೆ. ಟೋಟಲ್ ಎರಡು ಥರ ಕಲರ್ಸ್ ಬಂದಿದೆ, ಸೆವೆನ್ ಪೆನ್ಸಿಲು ಮತ್ತು ಎರಡು ಶಾರ್ಪ್ನರು, ಒಂದು ಸ್ಕೇಲು, ಎರಡು ಎರೇಸರು. ಇಷ್ಟು ಟೋಟಲ್ ಬಂದು one sixty rupees. Sorry, ten rupees discount ಆಯಿತು ಅನಿಸುತ್ತೆ. ಒನ್ ಫಿಫ್ಟಿ ರುಪೀಸ್ ಏನು ಡಿ ಮಾರ್ಟಲ್ಲಿ. ಇನ್ನು ಅವನಿಗೆ ಈ ಥರ ಹ್ಯಾಂಡ್ ಕರ್ಚೀಫ್ನ ತೊಗೊಬಂದೆ. ಮನೇಲಿ ಬಾಕ್ಸ್ಗೆ ಹಾಕೋದಕ್ಕೆ ಸ್ಟಿಚ್ ಮಾಡಿಸಿರೋದು ಒಂದು ನಾಲ್ಕೈದಿದೆ. ಅವನಿಗೆ ಕೈಗೆ ಇಟ್ಕೊಳ್ಳೋದಕ್ಕೆ ಚಿಕ್ಕದಾಗಿ ಬೇಕಿತ್ತು ಅಂತ ಹೇಳಿ ಇದೊಂದು ನಾಲ್ಕು ತೊಗೊಬಂದೆ. ಇವು ನಾಲ್ಕರಿಂದ ಸೆವೆಂಟಿ ನೈನ್ ರುಪೀಸ್. ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಇನ್ನು ಎಕ್ಸ್ಟ್ರಾ ಶಾರ್ಪ್ನರ್ ಮತ್ತು ರೇ ಎರೇಸರ್ನ ತೊಗೊಬಂದೆ. ಕಳ್ಕೊಬತ್ತಿರ್ತಾರೆ, ಅವ್ರಿಗೆ ಎಷ್ಟು ಕೊಟ್ಟರು ಸಾಲದು, ಸಪ್ರೇಟ್ ಮನೇಲಿ ಎಕ್ಸ್ಟ್ರಾ ಇರಲಿ ಅಂತ ಹೇಳಿಬಿಟ್ಟು ಇದೊಂದು ಪ್ಯಾಕ್ ಮತ್ತು ಇದೊಂದು ಪ್ಯಾಕ್ನ ತೊಗೊಬಂದೆ. ಇದು twenty five rupees per pack. ಒಂದೊಂದು ಪ್ಯಾಕ್ ಒಂದೊಂದು ಪ್ಯಾಕಲ್ಲಿ ಐದೈದಿದೆ, ಐದಿದೆ, ಎರೇಸರ್ ಐದಿದೆ, ಶಾರ್ಪ್ನರ್ ಐದಿದೆ, ಟ್ವೆಂಟಿ ಫೈವ್ ರುಪೀಸ್. ಇನ್ನು ಫೆವಿಸ್ಟಿಕ್ ಬೇಕಿತ್ತು, ಅದನ್ನು ಇದು ಟೆನ್ ರುಪೀಸ್ ಒಂದು, ಎರಡು ತೊಗೊಬಂದೆ. ಇನ್ನು ಟಿಶ್ಯೂ ಖಾಲಿಯಾಗಿತ್ತು ಮನೆಯಲ್ಲಿ. ಇದು buy one get one thirty nine ರುಪೀಸ್ಗೆ buy one get one ಇತ್ತು, ಇದೆರಡನ್ನೂ ತೊಗೊಬಂದೆ. ಇನ್ನು ಮನೆಗೆ ಅಂತ ಹೇಳಿ ಇದೊಂದು ವಾಟರ್ ಬಾಟಲ್ನ ತೊಗೊಬಂದೆ. ಈ ಥರ ಲಾಕ್ ಇರೋದು, ನಾನು ಒನ್ ಆ್ಯಂಡ್ ಹಾಫ್ ಲೀಟರ್ ಮೇಲೆ ಹಿಡಿಯುತ್ತೆ ನೀರು ಇದು. ಇದು ಬಂದು fifty nine rupees, sixty rupees. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಮನೇಲಿ ಯೂಸ್ ಮಾಡೋದಕ್ಕೆ ಅಂತ ತೊಗೊಬಂದೆ. ಇದೊಂದು ವಾಟರ್ ಬಾಟಲ್ ತೊಗೊಬಂದೆ. ಇನ್ನು ಇದೆರಡು ಫೈಲ್ನ ತೊಗೊಬಂದೆ. ಸಿಕ್ಸ್ಟೀನ್ ರುಪೀಸ್ ಇದು ಒಂದು. ಒಂದು ಇನ್ನು ಸ್ಕೂಲ್ದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದು ಒಂದಕ್ಕೆ ಹಾಕಿಡೋಣ ಅಂತ ತೊಗೊಬಂದೆ. ಇನ್ನು ಮತ್ತು ಇದು ನಮ್ಮದೇ ಮನೇಲಿ ಸ್ವಲ್ಪ ಅವ್ರದ್ದು ಕಾರ್ಡ್ ಎಲ್ಲ, ಆಧಾರ್ ಕಾರ್ಡು ಇದೆಲ್ಲ ಹಾಕಿಡೋದಕ್ಕೆ ಅಂತ ಹೇಳಿ ಇದೊಂದನ್ನು ತೊಗೊಬಂದೆ. ಹದಿನಾರು ರೂಪಾಯಿ ಇದು ಒಂದು. ಇನ್ನು ಇದು ಇವನಿಗೆ ಸ್ಕೂಲ್ನಲ್ಲಿ ಬುಕ್ಸು ಮತ್ತು ಬೈಂಡು ಯೂನಿಫಾರ್ಮ್ ಎಲ್ಲ ಕೊಡೋ ಕೊಟ್ಟಿರೋ ಬ್ಯಾಗು. ಯೂನಿಫಾರ್ಮ್ ಕೊಟ್ಟಿಲ್ಲ. ಇದು ಬುಕ್ಸು ಟೋಟಲ್ ಟೆನ್ ಬುಕ್ಸ್ ಕೊಟ್ಟಿದ್ದಾರೆ, ಟೆನ್ ಇದೆ. ಓಪನ್ ಮಾಡಿಲ್ಲ ನಾನಿನ್ನೂ, ಅವರು ಮಕ್ಕಳು ಮಲಗಿರೋ ಟೈಮಲ್ಲಿ ನೈಟಲ್ಲಿ ಅದು ಬೈಂಡ್ ಮಾಡಬೇಕು, ಅದಕ್ಕೆ ಇವತ್ತು ಅದೆಲ್ಲ ತೊಗೊಬಂದೆ ಸ್ಟೆಪ್ಲರೆಲ್ಲ. ಎಷ್ಟು ಬುಕ್ಸ್ ಇದೆ ಅದರಲ್ಲಿ, ಟೋಟಲ್ ಟೆನ್ ಬುಕ್ಸ್ ಇದೆ. ಇನ್ನು ಇದೊಂದು ಬಾಕ್ಸ್ ಎಕ್ಸಸೈಸ್ ಅವನಿಗೆ ವರ್ಕ್ ಮಾಡಿಸೋದಕ್ಕೆ. ಇದೊಂದು ಇಂಗ್ಲೀಷ್ ಕಾಪಿ ರೈಟಿಂಗ್ ಅನಿಸುತ್ತೆ. ಬುಕ್ಸ್ ಫುಲ್ ಈ ಥರ ಲೈನ್ ಹಾಕಿ ಕೊಡೋದಕ್ಕೆ ಹೇಳಿದ್ದಾರೆ. ಇನ್ನು ಇದು ಒಂದು ಸ್ಕೂಲ್ ಡೈರಿ. ಇದು ಎರಡು ಸೆಟ್ ಸಾಕ್ಸ್ ಕೊಟ್ಟಿದ್ದಾರೆ, ಮತ್ತು ಒಂದು ಸ್ಕೂಲ್ ಬೆಲ್ಟ್.
ಇದೊಂದು ಬೆಲ್ಟ್ ಕೊಟ್ಟಿದ್ದಾರೆ. ಮತ್ತು ಬುಕ್ಸ್ಗೆ ಹಾಕೋದಕ್ಕೆ ಇದೊಂದು ಬೈಂಡ್ ಕೊಟ್ಟಿದ್ದಾರೆ, ನೋಟ್ಬುಕ್ ಕವರ್ ಇದೊಂದು ಕೊಟ್ಟಿದ್ದಾರೆ. ಇದಿಷ್ಟು ಕೊಟ್ಟಿದ್ದಾರೆ. ಇನ್ನು ಯೂನಿಫಾರ್ಮ್ ಕೊಟ್ಟಿಲ್ಲ. ಯೂನಿಫಾರ್ಮು ಇವನ್ ಸೈಜ್ದು ಖಾಲಿ ಆಗಿತ್ತು, ಸ್ವಲ್ಪ ದೊಡ್ಡದಿತ್ತು, ಅದಕ್ಕೆ ನಾನು ಬೇಡ ಅಂದೆ. ಒಂದು ಹದಿನೈದು ದಿನ ಆಗುತ್ತೆ, ಆರ್ಡ್ರ್ ಮಾಡಿದ್ದೀವಿ, ಬಂದಾಗ ಕೊಡ್ತೀನಿ ಅಂತ ಹೇಳಿದರು. ಇನ್ನು ಶೂ ತೊಗೊಬರ್ಬೇಕು ಇವನಿಗೆ. ನೋಡಿ ಎಷ್ಟು ಐಟಮ್ ಇವನಿಗೆ ಅಂತ ತೊಗೊಬಂದಿದ್ದೀವಿ. ಇನ್ನು ಸ್ಕೂಲ್ಗೆ ಹೋಗಿ ಅವನು ಬರೆಯೋದು ಓದೋದು ಒಂದು ಬಾಕಿ. ಡಿ ಮಾರ್ಟಲ್ಲಂತೂ ಇವತ್ತು ಫುಲ್ಲು ರಶ್ ಇತ್ತು. ಬರೀ ಸ್ಕೂಲ್ ಮಕ್ಕಳು, ಪೇರೆಂಟ್ಸು ಬರೀ ಮಕ್ಕಳಿಗೆ ಏನು ಬೇಕು ಅದನ್ನು ತೊಗೊಳೋಕ್ಕೆ ಅಂತಲೇ ತುಂಬ ಜನ ಬಂದಿದ್ದರು ಅನಿಸುತ್ತೆ. ತುಂಬಾ ಕ್ರೌಡ್ ಇತ್ತು. ಅದರಲ್ಲೂ ಇವತ್ತು ಸಂಡೇ ಬೇರೆ. ಬಾಕ್ಸ್ ಮಾತ್ರ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.